ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಿರುಮಲೆಯ ಆರ್ಯ ಈಡಿಗರ ಸಮುದಾಯ ಭವನದಲ್ಲಿ ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ ವತಿಯಿಂದ ಅಧ್ಯಕ್ಷ ನಾಗರಾಜುರವರ ನೇತೃತ್ವದಲ್ಲಿ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಪ್ರಯುಕ್ತ ಬೆಂಗಳೂರಿನ ನಾಗರಬಾವಿಯ ಫೋರ್ಟಿಸ್ ಆಸ್ಪತ್ರೆಯ ಸಹಯೋಗದಲ್ಲಿ ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ಗಳಿಗೆ ಹಾಗೂ ಅವರ ಕುಟುಂಬಕ್ಕೆ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರವನ್ನು ಮಾಗಡಿಯ ವೃತ್ತ ನಿರೀಕ್ಷಕ ಗಿರಿರಾಜ್, ತಾಲೂಕು ಆರೋಗ್ಯಾಧಿಕಾರಿ ಚಂದ್ರಶೇಖರ್, ಫೋರ್ಟಿಸ್ ಆಸ್ಪತ್ರೆಯ ಹೃದಯ ರೋಗ ತಜ್ಞ ಡಾಕ್ಟರ್ ಪವನ್ ಕುಮಾರ್ ರಸಾಲ್ಕರ್, ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಸಂಘದ ಅಧ್ಯಕ್ಷ ನಾಗರಾಜು ಹಾಗೂ ಛಾಯಾಗ್ರಾಹಕರುಗಳು ದೀಪ ಬೆಳಗಿಸುವುದರ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಈ ದಿನ ಆ, ಒಂದು ಫೋಟೋಗ್ರಾಫರ್ಸ್ ಸಂಘದವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಹೃದಯ ತಪಾಸಣಾ ಶಿಬಿರ ಅಂತ ಒಂದು ಹಮ್ಮಿಕೊಂಡಿದ್ದೀರಾ. ಆ್ಯಕ್ಚುಲಿ ಇದು ವೆರಿ ಗುಡ್ ಇನಿಷಿಯೇಷನು. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಹದಿನೆಂಟು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದ ಹುಡುಗರುಗಳು ಕೂಡ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾವುಗಳನ್ನ ನಾವೆಲ್ಲ ನೋಡ್ತಾ ಇದ್ವಿ. ಇದು ನಿಮ್ಮ ಸಾರ್ವಜನಿಕ ಜ ಪತ್ರಕರ್ತರ ಇದು ಫೋಟೋಗ್ರಾಫರ್ಸ್ ಅಂತ ಅಲ್ಲ, ನಮ್ಮ ಪೊಲೀಸ್ ಜೀವನದಲ್ಲೂ ಕೂಡ ಇದೆ. ಹಾಗಾಗಿ ನಮಗೂ ಕೂಡ ಪ್ರತಿ ವರ್ಷ ನಾವು ಕೂಡ ಹೃದಯ ತಪಾಸಣೆಯನ್ನು ಮಾಡಿಸ್ಕೊತೀವಿ. ಇವತ್ತು ಈ ಒಂದು ಸ ಹೃದಯ ತಪಾಸಣಾ ಶಿಬಿರವನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಹೃದಯವನ್ನು ಚಿಕ್ಕ ತಪಾಸಣೆ ಮಾಡಿಸ್ಕೊಂಡು ಏನಾದರೂ ಇದ್ದಿದ್ದಲ್ಲಿ ಕಾಯಿಲೆಗಳಿದ್ದಲ್ಲಿ ಅವನ್ನ ಹತ್ತಿರದ ಆ, ಆಸ್ಪತ್ರೆಗಳಿಗೆ ಭೇಟಿ ನೀಡಿ ನೀವು ಮತ್ತು ನಿಮ್ಮ ಕುಟುಂಬದವರು ಅದನ್ನು ಚಿಕಿತ್ಸೆ ಪಡ್ಕೊಂಡು ಎಲ್ಲರೂ ಕೂಡ ಆರೋಗ್ಯವಾಗಿರ್ತಾ ಇರ್ರಿ ಅಂತ ಹೇಳ್ತಾ, ಏನು ಫಿಟ್ ಇಂಡಿಯಾ ಅಂತ ಒಂದಿದೆ, ಆ ಥರ ಎಲ್ಲರೂ ಕೂಡ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡು ನಾವೆಲ್ಲರೂ ಕೂಡ ಫಿಟ್ ಆಗಿದ್ದು ಒಂದು ಫಿಟ್ ಇಂಡಿಯಾದಂದ್ರೆ ಎಲ್ಲರೂ ಕೂಡ ನಾವು ಒಂದು ಕಾರ್ಯ ಕೈ ಜೋಡಿಸೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ ಎಲ್ಲರಿಗೂ.
ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆಂದರೆ ಈಗ ಆಗ್ತಾ ಇರೋದು ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ನಮ್ಮ ಕಾರ್ಡಿಯಾಲಜಿಸ್ಟು ಬಂದಿದ್ದಾರೆ ಫೋರ್ಟಿಸ್ ಹಾಸ್ಪಿಟ್ಲಿಂದ. ಸೊ ಚಿಕ್ಕ ಮ ವಯಸ್ಸಿನಲ್ಲೂ ಸಹ ಕಾರ್ಡಿ ಅರೆಸ್ಟ್ ಆಗ್ತಾಯಿದೆ.
ನಾರಾಯಣ ಅಂತ ಹೇಳು, ನಾರಾಯಣ ಅಂತ ಹೇಳು.
ಇದು ಮೊದಲು ಏನಂತಂದರೆ ಮೊದಲೇ ಆ ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಗೊತ್ತಾಗುತ್ತೆ ಅವ್ರಿಗೆ. ಕೆಲವು ಸಮಯ ಇ ಸಿ ಜಿ ಚೇಂಜಸ್ ಇದ್ದರೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಾರೆ, ಇಲ್ದಿದ್ರೆ ಕೊಡಲ್ಲ. ಕೆಲವೊಮ್ಮೆ ಟಿ ಎಮ್ ಟಿ ಮಾಡಿಸ್ಬೇಕಾಗ್ತದೆ, ಎಕೋ ಮಾಡಿಸ್ಬೇಕಾಗ್ತದೆ, ಆಮೇಲೆ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡ್ಕೊಬೇಕಾಗ್ತದೆ, ಅದೇ ರೀತಿ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡ್ಕೊಬೇಕಾಗ್ತದೆ. ಸೊ ಈ ರೀತಿ ಕೆಲವು ಚಿಕ್ಕ ಏಜಲ್ಲಿ ಬರಬೇಕು ಅನ್ನೋ ಅನಾಮಲೀಸ್ ಇರ್ತದೆ, ಕಾರ್ಡಿಯಾಕ್ ಅನಾಮಲೀಸ್ ಇರ್ತದೆ, ಇಲ್ಲ ಬೇರೆ ಇದಿರ್ತದೆ. ಸೊ ಅದೆಲ್ಲ ಒಂದು ನಾವೊಂದು ಸ್ಕ್ರೀನಿಂಗ್ ಮಾಡಿದಾಗ ಅದು ಗೊತ್ತಾಗ್ತದೆ. ಸ್ಕ್ರೀನಿಂಗ್ ಮಾಡಿ ಅದನ್ನು ಮುಂದೆ ಆಗುವಂಥ ಅನಾಹುತವನ್ನು ನಾವು ತಡೆಯ ತಡಿಬೋದು. ಸೊ ಇದೊಂದು ಒಂದು ಉತ್ತಮವಾದಂಥ ಕಾರ್ಯ ಅಂತ ಹೇಳ್ತಾ ನಾ ಎಲ್ಲರಿಗೂ ಅನ್ಸಿ ನಾನು ಮಾತು ಮುಗಿಸ್ತೀನಿ.
ಸೊ ಇದು ನಾವು ಶಿಬಿರ ಮಾಡೋದು ಉದ್ದೇಶ ಏನಂದ್ರೆ, ಒಂದೊಂದ್ಸಲ ಹಾರ್ಟ್ ಪ್ರಾಬ್ಲಮ್ ಆದಾಗ ಅಟ್ಯಾಕ್ ಆಗುತ್ತೋ ಏನೋ ಗೊತ್ತಾಗಲ್ಲ, ಅರ್ಲಿ ಸ್ಟೇಜಸ್ ಅಲ್ಲಿ ಕ್ಯಾಚ್ ಆಗಲ್ಲ. ಸೊ ಅದಕ್ಕೆ ನಾವು ಟೆಸ್ಟ್ ಮಾಡ್ತಾ ಇದ್ರೆ ನಿಮಗೆ ಸಿಂಪ್ಟಮ್ಸ್ ಇರಲ್ಲ, ಲಕ್ಷಣಗಳು ಏನೂ ಇರಲ್ಲ, ಎದೆ ನೋವು, ಉಬ್ಸ ಏನೂ ಇರಲ್ಲ, ಬಟ್ ಒಳಗಡೆ ಬ್ಲಾಕೇಜು ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಸೊ ಅದನ್ನ ನಾವು ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡೋಕ್ಕೆ ನಾವು E C G echo scan ಮಾಡ್ತೀವಿ. ಸರ್ ಹೇಳಿದ್ರು ಇ ಸಿ ಜಿಲಿ ಅಷ್ಟೇ ಗೊತ್ತಾಗಲ್ಲ ಅಂತ, ಸುಮಾರು ಸಲ ಇದಾಗುತ್ತೆ, ಹಿಂದಿನ ದಿವಸನೇ ಇ ಸಿ ಜಿ ಮಾಡಿರ್ತಾರೆ, ಎಲ್ಲ ನಾರ್ಮಲ್ ಇರುತ್ತೆ, ನೆಕ್ಸ್ಟ್ ಡೇ ಅಟ್ಯಾಕ್ ಆಗುತ್ತೆ. ಸೊ ಇಲ್ಲಿ ನಾವು ಇ ಸಿ ಜಿ ಜೊತೆಗೆ ಎಕೋ ಸ್ಕ್ಯಾನು ಮಾಡ್ತಾ ಇದೀವಿ. ಸೊ ಅರ್ಲಿ ಡಿಟೆಕ್ಟ್ ಆಗಕ್ಕೆ ಏನಾದರೂ ರಕ್ತನಾಳದಲ್ಲಿ ಬ್ಲಾಕೇಜ್ ಇದ್ರೆ ಒಂದನೇದು. ಎರಡನೇದು ಬಿ ಪಿ ಮತ್ತೆ ಶುಗರು ಚೆಕ್ ಮಾಡ್ತಾ ಇದೀವಿ. ಈಗ ಹೃದಯಾಘಾತ ಆಗಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಅಲ್ಲಿ ಹೈ ಬಿ ಪಿ ಮತ್ತೆ ಹೈ ಶುಗರ್ ಲೆವೆಲ್ ಬರುತ್ತೆ. ಸೊ ಅದು ಅರ್ಲಿ ಸ್ಟೇಜ್ ಅಲ್ಲಿ ನಾವು ಕ್ಯಾಚ್ ಮಾಡಿದ್ರೆ, ಶುಗರು ಅರ್ಲಿ ಸ್ಟೇಜು ಮತ್ತೆ ಬಿ ಪಿ ಅರ್ಲಿ ಸ್ಟೇಜ್ ಅಲ್ಲಿ ಗೊತ್ತೇ ಆಗಲ್ಲ, ಲಕ್ಷಣನೇ ಇರಲ್ಲ, ತುಂಬಾ ಒಂದು ಮಟ್ಟದ ಮೇಲೆ ಗೊತ್ತಾಗೋದು. ಸೊ ಎವ್ರಿ ಇಯರ್ ಇದೆಲ್ಲ ನೀವು ಟೆಸ್ಟ್ ಮಾಡ್ಕೊಂಡ್ರೆ E C G, echo, sugar ಮತ್ತೆ ಬಿ ಪಿ, ನಿಮಗೆ ಏನಾದರೂ ಕಾಯಿಲೆ ಅರ್ಲಿ ಸ್ಟೇಜ್ ಅಲ್ಲಿ ಇತ್ತಂದ್ರೆ ಕ್ಯಾಚ್ ಆಗುತ್ತೆ. ಅದನ್ನ ಅಲ್ಲ ಅಲ್ಲೇ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಮುಂದೆ ಹೋಗಿ ಬೇರೆ ಎಲ್ಲ ಹಾರ್ಟ್ ಅಟ್ಯಾಕ್ ಎಲ್ಲ ಆಗೋ ಚಾನ್ಸಸ್ ಇರಂಗಿಲ್ಲ. ಸೊ ಇವತ್ತಿಂದು ಶಿಬಿರದ ಉದ್ದೇಶ ಇದನ್ನೇ.
ನಮಸ್ಕಾರ. ಈ ದಿನ ಏನು ಮಾಗಡಿ ಛಾಯಾಗ್ರಾಹಕರ ಸಂಘ ಆಯೋಜನೆ ಮಾಡಿದೆ ಹೆಲ್ತ್ ಕ್ಯಾಂಪು ಮತ್ತು ಏನು ಛಾಯಾ ಸಾಧಕ ಪ್ರಶಸ್ತಿ ಸಮಾರಂಭವನ್ನು ಆಯೋಜನೆ ಮಾಡಿರೋದು ನಮ್ಮೆಲ್ಲರಿಗೂ ಸಂತೋಷ. ಹಾಗೆ ಈ ಬಾರಿ ಕರ್ನಾಟಕ ಛಾಯಾಗ್ರಾಹಕರ ಸಂಘದ ಹತ್ತನೇ ದಶಮಾನೋತ್ಸವ ಸಂಭ್ರಮದಲ್ಲಿ ನಮ್ಮ ಡಿಜಿ ಇಮೇಜ್ನ ಇದೇ ಪ್ಯಾಲೇಸ್ ಗ್ರೌಂಡ್ನ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನ ತ್ರಿಪುರ ವಾಸಿನಿಯಲ್ಲಿ ಗೇಟ್ ನಂಬರ್ ಒಂದು ಮತ್ತು ಎರಡರಲ್ಲಿ ಆಯೋಜನೆ ಮಾಡಿದ್ವಿ. ದಯಮಾಡಿ ಎಲ್ಲ ಮಾಗಡಿ ಛಾಯಾಗ್ರಾಹಕರು ಮತ್ತು ನಮ್ಮ ರಾಮನಗರದ ಎಲ್ಲ ಛಾಯಾಗ್ರಾಹಕರನ್ನ ಕರೆತರುವಂಥ ಜವಾಬ್ದಾರಿ ಮಾಗಡಿ ಅಧ್ಯಕ್ಷರಿಗೆ ಮತ್ತು ರಾಮನಗರ ಜಿಲ್ಲಾ ಅಧ್ಯಕ್ಷರಿಗೆ ನಾನು ಈ ಬಾರಿ ವಹಿಸ್ತೀನಿ. ಅವ್ರು ಕೇಳ್ಕೊಳ್ತೀನಿ, ಅವ್ರನ್ನ ದಯಮಾಡಿ ಎಲ್ಲರೂ ಕೂಡ ಆಗಮಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಯಾರೆಲ್ಲ ನಮ್ಮ ಛಾಯಾ ವೃತ್ತಿ ಬಾಂಧವರು ಇದ್ದಾರೆ, ಅವ್ರು ಯಾರೆಲ್ಲ ಅಲ್ಲಿಗೆ ಆಗಮಿಸ್ತಾರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಕೂಪನ್ ಕೊಡುವಂಥ ನಾವು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈ ಬಾರಿ ನಾವು ಹನ್ನೆರಡು ಹದಿಮೂರು ವರ್ಷದಿಂದ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾ ಬಂದಿದ್ವಿ. ಏನಂತ ಹೇಳಿದ್ರೆ, ನಮ್ಮನ್ನು ಕಾರ್ಮಿಕ ಇಲಾಖೆಗೆ ಸೇರಿಸ್ಬೇಕು ಅನ್ನೋದನ್ನು ನಾವು ಬೇಡಿಕೆ ಇಟ್ಟಿದ್ವಿ. ಈ ಬಾರಿ ಕಾರ್ಮಿಕ ಇಲಾಖೆಗೆ ನಮ್ಮೆಲ್ಲ ಛಾಯಾಗ್ರಾಹಕರನ್ನ ಸೇರಿಸಿದ್ದಾರೆ ಸೇರಿಸಿದ್ದಾರೆ ಯಾರು ಸಂತೋಷ ಆಗ್ತಿಲ್ಲ. ಅದು ಒಂದು ಸಂತೋಷ, ಅದು ಒಂದು ಸಂತೋಷದ ವಿಚಾರ. ಏನಂತ ಹೇಳಿದ್ರೆ, ಹನ್ನೆರಡು ಹದಿಮೂರು ವರ್ಷದಿಂದ ಈ ಶ್ರಮ್ ಯೋಜನೆ ಒಳಗಡೆ ನಮ್ಮನ್ನು ಸೇರಿಸಿ ಒಂದು ಕಾರ್ಮಿಕ ಇಲಾಖೆಗೆ ಸೇರಿಸಿ ಅಂತೇಳಿ ತುಂಬ ಸರಿ ಲೆಟ್ರನ್ನ ಕೊಟ್ಟಿದ್ವಿ. ಈ ಬಾರಿ ಸಂತೋಷ್ ಲಾಡ್ ಅವ್ರನ್ನ ನಾವು ಒಂದು ಅವರು ಅಧ್ಯಕ್ಷ ಏನು ಸಚಿವರಾದ ಮೇಲೆ ಒಂದು ಮೂರ್ನಾಲ್ಕು ಸಾರಿ ಭೇಟಿ ಮಾಡಿ ಈಗ ಆಗಸ್ಟ್ ಹನ್ನೊಂದರಂದು ಆದೇಶನ ವರ್ಣೆ ವರ್ಣಿಸಿದ್ದಾರೆ, ಆದೇಶ ಮಾಡಿದ್ದಾರೆ. ಹಾಗೆ ಇನ್ನೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಇದುವರೆಗೂ ನಮ್ಮ ಯಾವುದೇ ಫೋಟೋಗ್ರಾಫರ್ಗೆ, ಯಾವುದೇ ವಿಡಿಯೋಗ್ರಾಫರ್ಗೆ, ಛಾಯಾಗ್ರಾಹಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಇದುವರೆಗೂ ನೀಡಿಲ್ಲ. ಈ ಬಾರಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಅದನ್ನು ಅದರಲ್ಲೂ ನಮ್ಮ ಛಾಯಾಗ್ರಾಹಕರನ್ನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಬೇಕು ಅಂತೇಳಿ ಆದೇಶ ಮಾಡಿದೆ. ಮತ್ತು ನಮ್ಮ ಗೋರ ಸುರೇಶ್ ಅವ್ರಿಗೆ ಹೇಳ್ತೀನಿ, ನೀವು ಕೂಡ ಈ ಜಿಲ್ಲೆಯ ಜಿಲ್ಲೆಯಾದ್ಯಂತ ಹೋರಾಡಿ ಆ ಜಿಲ್ಲಾ ಡಿ ಸಿ ಅವರಿಗೆ ಮನವಿ ಲೆಟರ್ನ ಕೊಟ್ಟರೆ ಈ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಜಿಲ್ಲಾ ಮಟ್ಟದಲ್ಲೂ ಕೂಡ ಕೊಡುವಂಥ ಆಜ್ಞೆ ಕೂಡ ಆಗಿದೆ. ನೀವು ಅದನ್ನು ನಿಮ್ಮ ಈ ಭಾಗದಲ್ಲಿ ಒಂದು ಮಾಡ್ಬೋದು. ಈ ಡಿ ಸಿ ಆಫೀಸ್ಗಳಿಗೆ ಒಂದು ಲೆಟ್ರ್ ಕೊಟ್ಟು ಮತ್ತು ತಾಲೂಕು ತಾಲೂಕು ಅಧಿಕಾರಿಗಳಿಗೆ, ತಹಸೀಲ್ದಾರ್ ಅವರಿಗೆ ಒಂದು ಲೆಟ್ರ್ ಕೊಟ್ಟರೆ ಇದನ್ನು ಕೂಡ ಮಾಡುವಂಥ ಆದೇಶ ಆಗಿದೆ. ದಯಮಾಡಿ ಅದೊಂದು ಮಾಡಬೇಕು ಸರ್. ಮತ್ತು ಮುಂದಿನ ದಿನಗಳಲ್ಲಿ ನಾವು ಕೆ ಪಿ ಎ ನಿಮ್ಮ ಜೊತೆ ಇರ್ತೀವಿ. ರಾಜ್ಯ ಸಂಘದವ್ರಿಗೆ ನೀವು ನಮ್ಮ ಜೊತೆ ಇರಬೇಕು. ಮುಂದಿನ ಮುಂದೆ ಕೂಡ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ತಾ.
ಮಾಗಡಿ ಚಾಲೂ ಮಾಗಡಿ ತಾಲೂಕು ಛಾಯಾಗ್ರಾಹಕರ ಸಂಘಕ್ಕೆ, ರಾಮನಗರ ಜಿಲ್ಲಾ ಛಾಯಾಗ್ರಾಹಕರ ಸಂಘಕ್ಕೆ, ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘಕ್ಕೆ, ಕೆಪಿಎಗೆ, Digi Image, Digi Image, Digi Image. ನಾವು ಬರ್ತಾ ಇದ್ದೀವಿ, ನೀವೆಲ್ಲರೂ ಬನ್ನಿ. ಡಿಜಿ ಇಮೇಜ್ಗೆ ನಾವೆಲ್ಲ ಬರ್ತಾ ಇದ್ದೀವಿ.
ನಾಗರಾಜು ಅವರೇ ನಮಸ್ತೆ.
ನಮಸ್ತೆ ಸರ್.
ಇವತ್ತು ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಸಂಘದ ವತಿಯಿಂದ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಪ್ರಯುಕ್ತ ಹೃದಯ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ನಡೆಸಿದ್ರಿ.
ಹೌದು ಸರ್.
ಆ ಶಿಬಿರ ಎಲ್ಲ ಹೇಗಾಯಿತು, ಅದರ ಬಗ್ಗೆ ಒಂದೆರಡು ಅನಿಸಿಕೆ ಹೇಳಿ ಸರ್.
ಸರ್, ಮೊದಲನೇದಾಗಿ ನಮಸ್ಕಾರಗಳು. ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯ ಹೇಳ್ತಾ, ನಾವು ಈ ದಿನ ಹೆಲ್ತ್ ಕ್ಯಾಂಪ್ ಅಂತ ಹಮ್ಮಿಕೊಳ್ಳಲಾಗಿತ್ತು ಈ ದಿನ. ಹಂಗಾಗಿ ಜನ ನಮ್ಮ ವೃತ್ತಿ ಬಾಂಧವರೆಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸಿ ಗೊಳಿಸಿದ್ದಾರೆ. ಹಂಗಾಗಿ ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ಇದೇ ರೀತಿ ಇನ್ನೂ ಎಲ್ಲ ಫಂಕ್ಷನ್ಗಳಿಗೂ ನಮಗೆ ಕೈ ಜೋಡಿಸ್ಲಿ ಅಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತೀನಿ. ನಮಸ್ಕಾರ.
ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ದಿವಸ ಏನು ಹೆಲ್ತ್ ಕ್ಯಾಂಪ್ ಹಮ್ಮಿಕೊಳ್ಳಲಾಗಿತ್ತು ಮಾಗಡಿ ತಾಲೂಕು ಫೋಟೋಗ್ರಾಫರ್ಸ್ ಆ್ಯಂಡ್ ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನಿಂದ. ಸೊ ಎಲ್ಲ ಛಾಯಾಗ್ರಾಹಕ ಬಂಧುಗಳು ಮತ್ತು ಅವ್ರ ಫ್ಯಾಮಿಲಿಗಳಿಗೆ ಇದೊಂಥರ ಅಡ್ವಾಂಟೇಜ್ ಆಯಿತು. ಎಲ್ಲರೂ ಕೂಡ, ಕೆಲವರು ಗೊತ್ತಿಲ್ಲದವರು ಗೊತ್ತ ಬಂದಿಲ್ಲ, ಗೊತ್ತಿರೋರು ಎಲ್ಲರೂ ಕೂಡ ಬಂದು ಪಾರ್ಟಿ ಏನು ಅದ್ರ ಬೆನಿಫಿಟ್ ತೊಗೊಂಡಿದ್ದಾರೆ. ಸೊ ಇದೇನೆಂದರೆ ಮಾಡಿಸಿರೋ ಉದ್ದೇಶ ಇಷ್ಟೇ, ಕೆಲವ್ರಿಗೆ ಈಗಿನ ವಯಸ್ಕರು ಇರ್ತಾರೆ, ಅವರಿಗೆ ಗೊತ್ತಿಲ್ಲದಾಗೆ ಇದ್ದಕ್ಕಿದ್ದಾಗೆ ಹಾರ್ಟ್ ಅಟ್ಯಾಕು, ಈ ಥರ ಕಾರ್ಡಿಯಾಕ್ ಅರೆಸ್ಟ್, ಈ ಥರ ತುಂಬ ಗಂಭೀರವಾದಂಥ ಆರೋಗ್ಯ ಸಮಸ್ಯೆಗಳಿಂದ ಮರಣ ಹೊಂದ್ತಾರೆ. ಸೊ ಕಾರಣ ಇದು ಮಾಡಿಸೋದು ಉದ್ದೇಶ ಇಷ್ಟೇ. ಸೊ ಏನಾದರೂ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಏನಾದರೂ ಅದು ಗೊತ್ತಾದರೆ ನೆಕ್ಸ್ಟ್ ಅವ್ರಿಗೆ ಪ್ರಿಕಾಷನ್ಸ್ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಮತ್ತು ಅವರ ಹೆಲ್ತ್ ಅಬ್ಸರ್ವೇಷನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮಾನಿಟ್ರ್ ಮಾಡೋದ್ರಿಂದ. ಆ ಒಂದು ಕಾರಣದಿಂದ ಈ ಒಂದು ಹೆಲ್ತ್ ಹೆಲ್ತ್ ಚೆಕಪ್ನ ನಾವು ಆರ್ಗನೈಸ್ ಮಾಡಿದ್ವಿ. Nearly fifty three P members have been taken. ಎಲ್ಲರೂ ಕೂಡ ಇದರಲ್ಲಿ ತೊಗೊಂಡಿದ್ದಾರೆ, ಏನೋ ಎಕ್ಸಾಮಿನೇಷನ್ಗೆ ಒಳಪಟ್ಟಿದ್ದಾರೆ. ಸೊ ಇದರಿಂದ ಕೆಲವ್ರಿಗೆ ಏನಾದರೂ ಬಿ ಪಿ ಮತ್ತು ಏನಾದರೂ ವೇರಿಯೇಷನ್ಸ್ ಇದ್ದಿದ್ದು ಇ ಸಿ ಜಿ ಮಾಡಿಸಿ ಅದರಲ್ಲಿ ಏನಾದರೂ ಮತ್ತು ಆ ಇ ಸಿ ಜಿಲಿ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಎಕೋ ಮಾಡಿಸಿ ಅವ್ರಿಗೂ ಎಲ್ಲರೂ ಕೂಡ ಸೊ ಅವರ ಹೆಲ್ತ್ ಪ್ರೈಮರಿ ಚೆಕಪ್ ಮಾಡಿಸಿರೋದ್ರಿಂದ ಸ್ವಲ್ಪ ಒಂದು ಕಾನ್ಫಿಡೆನ್ಸ್ ಕೂಡ ಇರುತ್ತೆ. ಅಥವಾ ನೆಕ್ಸ್ಟ್ ಸೊ ಇದೇ ರೀತಿಯಾಗಿ ನಡೀತಾ ಹೋದರೆ ನೆಕ್ಸ್ಟ್ ನಿಯರ್ಲಿ ಸಿಕ್ಸ್ ಮಂತ್ಸ್ ಒಂದ್ಸಲಿ ಅವ್ರಿಗೆ ಒನ್ ಇಯರ್ ಒಂದ್ಸಲಿ ಇದು ಮಾಡಿಸಿದ್ರೆ ತುಂಬ ಅವರ ಹೆಲ್ತ್ಗೂ ಕೂಡ ಆಗಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅವ್ರ ಸೆಕ್ಯೂರಿಟಿ ಆಗಿರುತ್ತೆ. ಸೊ ಎಲ್ರಿಗೂ ಕೂಡ ನಾನು ಫೋಟೋಗ್ರಾಫರ್ಸ್ ಆ್ಯಂಡ್ ವಿಡಿಯೋಗ್ರಾಫರ್ಸ್ ಪರವಾಗಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಸ್ಪೆಷಲಿ ನಾಗರಾಜ್ ಸರ್ ಮತ್ತು ವೆಂಕಟೇಶ್ ಸರು ಮತ್ತು ಸೊ ಎಲ್ಲ team team of all photographers of Magadi Photographers Association. I thank to each and every one who are participated here. Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.